ಎಂಪಿಗಳು ಯಾರು ಇಲ್ಲಿ? MP ಯಾರು? ಸ್ವಾಮಿ ಯಾವತ್ತಾರು ಬಾಯಿ ಬಿಟ್ಟಿದ್ದನ? ಬಾಯಿ ಬಿಟ್ಟಿದ್ದನ? ಕರ್ನಾಟಕ ಅನ್ಯಾಯ ಆಯ್ತು ಅಂತ ಬಾಯಿ ಬಿಟ್ಟಿದ್ದನ? ಮತ್ತೆ ಅವನು ಮತ್ತೆ ಗೆಲ್ಬೇಕಾ? ಆ? ಮತ್ತೆ ಗೆಲ್ಬೇಕಾ ಅವನು? ಯಾವ ಕಾರಣಕ್ಕೂ ಗೆಲ್ಲಬಾರದು, ಯಾವ ಕಾರಣಕ್ಕೂ ಗೆಲ್ಲಬಾರದು. ಇವತ್ತು ಪಾರ್ಲಿಮೆಂಟ್ನಲ್ಲಿ ಬಾಯಿ ಬಿಡಿದೇನೆ ಮುನುಸ್ವಾಮಿ ಆದಿಯಾಗಿ 25 ಜನ ಎಂಪಿಗಳು ಹೋಗಿದ್ದಾರೆ ಡೆಲ್ಲಿಗೆ ಬಿಜೆಪಿಯಿಂದ. ಒಬ್ರು ಬಾಯಿ ಬಿಟ್ಟಿಲ್ಲ. ಅದ್ರ ಬದಲಿಗೆ ಅನ್ಯಾಯವನ್ನೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡಿದ್ದಾರೆ. ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡಿದ್ದಾರೆ. ಈ ದ್ರೋಹಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕಾ ಬೇಡ? ಆ? ಕಲಿಸ್ಬೇಕು ಅನ್ನೋದಾದ್ರೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿಯನ್ನ ಅಥವಾ NDA ಅಭ್ಯರ್ಥಿಯನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು.